ತಿ.ನರಸೀಪುರ ಪಟ್ಟಣದಲ್ಲಿ ಇಂದು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತಗಳ್ಳತನ ಸಹಿ ಸಂಗ್ರಹ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಕಾಂಗ್ರೆಸ್ ಕಚೇರಿ ಮುಂಭಾಗ ನಡೆದ ಸಹಿ ಸಂಗ್ರಹ ಕಾರ್ಯಕ್ರಮದಲ್ಲಿ ತಿ.ನರಸೀಪುರ ವಿಧಾನಸಭಾ ಕ್ಷೇತ್ರ ಶಾಸಕ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ ಸಹಿ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾಂಗ್ರೆಸ್ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ವಿಜಯಕುಮಾರ್, ಹಿರಿಯ ಸಹಕಾರಿ ವೈ ಎನ್ ಶಂಕರೇಗೌಡ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರುಗಳಾದ ಕುಕ್ಕೂರು ಗಣೇಶ್, ರಾಮಲಿಂಗಯ್ಯ, ಮುನ್ನಾವರ್ ಪಾಷ, ಜ್ಞಾನಪ್ರಕಾಶ್ ಸೇರಿದಂತೆ ಕಾರ್ಯಕರ್ತರು ಸಾಥ್ ನೀಡಿದರು.
Audio Jungle. Audio Jungle.
ಮತಗಟ್ಟೆ ಹೋಗ್ತಾರೆ ಅಂತ ನಾವೆಲ್ಲ ಏನ್ ಮಾಡ್ತೀವಿ, ಈ ನಿಮ್ಮ ವೋಟ್ಗಳೆಲ್ಲ ದುಡ್ಡು ಕೊಟ್ಟು ಖರೀದಿ ಮಾಡ್ಬಿಡ್ತೀವಿ ಅಂತ ಹೇಳಿ ಅಂಬೇಡ್ಕರ್. ಅಂಬೇಡ್ಕರ್ ವಾಪಸ್ ಏನ್ ಹೇಳ್ತಾರೆ, ನೀವು ನಾನು ಕೊಟ್ಟಿರೋ ಪವಿತ್ರವಾದಂತಹ ಮತದಾನದ ಮತವನ್ನ ದುಡ್ಡು ಕೊಟ್ಟು ಖರೀದಿ ಮಾಡ್ತೀವಿ ಅಂತ ರಾಜಕೀಯ ಮಾಡೋದಂದ್ರೆ ವೃತ್ತಿಗೆ, ನಮ್ಮ ಹಕ್ಕುಗಳಿಗೆ, ನಮ್ಮ ಬದುಕಿಗೆ, ದೇಶ ಕಟ್ಟೋದಕ್ಕೆ ಎಷ್ಟಿತ್ತು ಅನ್ನೋದು ಅಂಬೇಡ್ಕರ್ ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನಾವೆಲ್ಲ ಅರ್ಥ ಮಾಡ್ತೀವಿ. ಈಗ ಅದಕ್ಕೆ ಈಗ ಈ ಒಂದು ಚೋರ ನಡೀತಾ ಇದೆ, ಕಳ್ತನ. ಅದಕ್ಕೆ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಚಳುವಳಿಯನ್ನು ಪ್ರಾರಂಭ ಮಾಡಿದ್ರು. ಈಗ ಮಹದೇವಪುರದ ಎಕ್ಸಾಂಪಲ್ ಕರ್ನಾಟಕದಲ್ಲಿ, ಆಳಂದಲ್ಲಿ ಎಕ್ಸಾಮ್ ತಗೊಂಡಿದ್ರು, ಬೇರೆ ಬೇರೆ ಕಡೆನೂ ಆಗಿರ್ತದೆ, ಹಾ ಹೌದು, ಅಲ್ಲಿ ನಡೀತಾ ಇದೆ. ಇದನ್ನೇ ತಗೊಂಡು ದೊಡ್ಡ ಅವರು ಎಲ್ಲ ಸಮೀಕ್ಷೆ ಮಾಡಿ, ವರದಿ ಮಾಡಿ, ಇನ್ವೆಸ್ಟಿಗೇಷನ್ ಮಾಡಿ, ದಾಖಲಾತಿ ಇಟ್ಕೊಂಡು ಅವರು ನಡೀತಾರೆ. ಚುನಾವಣೆ ಆಯೋಗ ಹೇಳಿದೆ, ಕೊಡಿ ದಾಖಲಾತಿ. ಒಂದು ಯಾರಾದ್ರೂ ದೂರು ಹೇಳಿದ ತಕ್ಷಣ, ಅಲ್ಲಿ ಇಲ್ಲಿ ಕೇಳಿದ ತಕ್ಷಣ ಚುನಾವಣಾ ಸಮಿತಿ ರೈಡ್ ಮಾಡಲ್ವಾ? ದಾಖಲಾತಿ ಹಾಕಬೇಕು, ಅದನ್ನು ಪರಿಶೀಲನೆ ಮಾಡಿ ಕ್ರಮ ತಗೋಬೇಕು. ಚುನಾವಣಾ ಆಯೋಗದ ಅದು ಸಂವಿಧಾನಬದ್ಧವಾದ ಜವಾಬ್ದಾರಿ, ಕರ್ತವ್ಯ. ಇದೇನನ್ನು ಮಾಡಿದ್ರೆ ಈ ತರ ಮುಂದುವರೆದ್ರೆ ಪ್ರಜಾಪ್ರಭುತ್ವ ಇರೋದಿಲ್ಲ.
ಪ್ರಜಾಪ್ರಭುತ್ವ ಇಲ್ಲದೆ ಹೋದ್ರೆ ಸರ್ವಾಧಿಕಾರಿ ಬಂದು ಏನ್ ಮಾಡ್ತಾರೆ? ಮಾತಾಡಿದ್ರೆ ಒಳಕಾಗ್ತಾರೆ. ಮಾತಾಡಂಗಿಲ್ಲ, ಹೇಳಂಗೂ ಇಲ್ಲ, ಕೇಳಂಗೂ ಇಲ್ಲ, ಪ್ರಶ್ನೆ ಮಾಡಂಗಿಲ್ಲ. ಈ ತರ ಪರಿಸ್ಥಿತಿ ಬರುತ್ತೆ. ರಾಹುಲ್ ಗಾಂಧಿ ಅವರು ತನ್ನ ಜೀವನದ ಅಂಗನ್ನು ತೊರೆದು ಈ ತರ ಹೋರಾಟ ಮಾಡ್ತಾ ಇದ್ದಾರೆ, ಜನರಲ್ಲಿ ಜಾಗೃತಿ ಮಾಡಿ. ಸೆಪ್ಟೆಂಬರ್ ಹದಿನೈದು ಪ್ರಜಾಪ್ರಭುತ್ವ ದಿನ ಅಲ್ವಾ? ನಾನೇನ್ ಮಾಡಿದ್ದೆ? My vote my right, ನನ್ನ ಓಟು ನನ್ನ ಹಕ್ಕು ಚಳವಳಿ ಮಾಡಿದ್ರಲ್ವಾ? ಇಲ್ಲೂ ಮಾಡಿದ್ರು, ನರಸೀಪುರದಲ್ಲಿ ನರಸೀಪುರದಲ್ಲಿ ಮಾಡಿದ್ರು, ರಾಜ್ಯಾದ್ಯಂತ ಮಾಡಿದ್ರು, ದೇಶಾದ್ಯಂತ ಮಾಡಿದ್ರು. ಸೊ ಇದು ಒಂದು ಚಳುವಳಿ. ಈ ಚಳುವಳಿಯಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸಿ ಪ್ರತಿಯೊಂದು ಮತದಾನ ನನ್ನ ಹಕ್ಕು, ಇದನ್ನು ಕದಿಯೋದಕ್ಕೆ ಮತ್ತು ನನ್ನ ಹಕ್ಕನ್ನು ಮುಡುಗಿಸೋದಕ್ಕೆ ಅವಕಾಶ ಕೊಡಬಾರದು. ಚುನಾವಣಾ ಆಯೋಗ ಬಿಜೆಪಿ ಮತ್ತು ಇನ್ನಿತರ ಕೋಮುವಾದಿ ಪಕ್ಷಗಳಿಗೆ ಸರ್ವಾಧಿಕಾರಿ ಆಡಳಿತಕ್ಕೋಸ್ಕರ ಮತದಾನದ ಮತದಾರರ ಹಕ್ಕುಗಳನ್ನ ಕದಿಯೋದಕ್ಕೆ, ಮತದಾನದ ಪಟ್ಟಿಯಿಂದ ತೆಗೆದಾಕಕ್ಕೆ ಅವಕಾಶ ಕೊಡದೇನೆ ನೀವು ಚುನಾವಣೆ ನಡೆಸಬೇಕು, ನಿಷ್ಪಕ್ಷಪಾತವಾಗಿ, ಪಾರದರ್ಶಕವಾಗಿ. ಇದರಿಂದ ಪ್ರಜಾಪ್ರಭುತ್ವ ಗೆಲ್ಲಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಪ್ರಜಾಪ್ರಭುತ್ವ ಆಳಬೇಕು. ಸಂದೇಶ ಬಹಳ ಮುಖ್ಯವಾದಂತ ಕಾರಣಕ್ಕೆ ಈ ಒಂದು ವೋಟ್ ಚೋರ್ ಅಭಿಯಾನ ಅಂದ್ರೆ ವೋಟ್ ಥೆಫ್ಟ್ ಮೂವ್ಮೆಂಟ್, ಅಂದ್ರೆ ವೋಟಿನ ಕಳುವಿನ ಚಳುವಳಿ, ವಿರುದ್ಧದ ಚಳುವಳಿ.